ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸ್ಪರ್ಧಾ ಚರಿತ್ರೆ ಚಾನಲ್ಗೆ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ KSET 2025ರ ಪರೀಕ್ಷೆಯನ್ನು ಪಾಸ್ ಮಾಡುವುದು ಹೇಗೆ, ಯಾವ ಯಾವ ಅಂಶಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ ಹಾಗೂ ಯಾವ ರೀತಿ ಓದಬೇಕು, ಅಂಕಗಳನ್ನು ಸುಲಭವಾಗಿ ಗಳಿಸುವುದು ಹೇಗೆ, ನಾನು 2024ರ KSET ಪರೀಕ್ಷೆಯನ್ನು ಹೇಗೆ ಕ್ಲಿಯರ್ ಮಾಡಿದೆ ಮತ್ತು ನನ್ನ ಅನುಭವದೊಂದಿಗೆ ಈ ಎಲ್ಲ ಅಂಶಗಳನ್ನು ತಿಳಿಸುವ ಪ್ರಯತ್ನವನ್ನ ಮಾಡ್ತೀನಿ. ಓಕೆ ಸ್ನೇಹಿತರೆ, ಕಳೆದ 2 ವರ್ಷಗಳ ಒಂದು ಕಟ್ಟಾಪ್ ಅಂಕಗಳನ್ನು ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ ನೋಡೋದಾದ್ರೆ, ಇಲ್ಲಿ 2023ರಲ್ಲಿ ಜನರಲ್ ಮೆರಿಟ್ ಅಂದ್ರೆ GM ನಲ್ಲಿ 160, ಹಾಗೆ SC ಕ್ಯಾಟಗರಿನಲ್ಲಿ 146ಕ್ಕೆ ಮತ್ತು STಗೆ 150ಕ್ಕೆ ಮತ್ತು ಕ್ಯಾಟಗರಿ 1 ನಲ್ಲಿ 152, 2Aಗೆ 150, 2Bಗೆ 146, ಹಾಗೆ 3Aಗೆ 154, 3Bಗೆ 154. ಇದಿಷ್ಟು 2023ರ ಒಂದು ಕಟ್ಟಪ್ ಆಗಿದ್ದು, ಇದರಲ್ಲಿ PWD ಅಂದ್ರೆ ವಿಶೇಷ ಚೇತನರಿಗೆ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ಅದರಲ್ಲೂ ಸಹ ಜನರಲ್ಗೆ 142ರಲ್ಲಿ ಮತ್ತು SCಗೆ 130, STಗೆ 126, ಹಾಗೆಯೇ ಕ್ಯಾಟಗರಿ 1ನಲ್ಲಿ 136, 2Aಗೆ 134, 2Bಗೆ 138, 3Aಗೆ 136 ಮತ್ತು 3Bಗೆ 136. ಇದಿಷ್ಟು. ಹಾಗೆಯೇ ಟ್ರಾನ್ಸ್ಜೆಂಡರ್ಗೂ ಸಹ ಇಲ್ಲಿ ಕಟ್ಟಾಪ್ ಅನ್ನು ನಿಗದಿ ಮಾಡಲಾಗಿದೆ. ಇದರಲ್ಲಿ ಜನರಲ್ನಲ್ಲಿ 138ರಲ್ಲಿ ಮತ್ತೆ SC ನಲ್ಲಿ 126, ST ನಲ್ಲಿ 116 ಮತ್ತು 2A ನಲ್ಲಿ 120, 3A ನಲ್ಲಿ 122. ಹಾಗೆಯೇ 2024ರಲ್ಲಿ ಎಷ್ಟಕ್ಕೆ ಕಟ್ಟಾಪ್ ನಿಂತಿದೆ ಅಂತ ನೋಡೋದಾದ್ರೆ, ಸೊ ಇಲ್ಲಿ GM ಅಲ್ಲಿ ಮತ್ತೆ 168, SC ನಲ್ಲಿ 156, ST ನಲ್ಲಿ 158, ಕೆಟಗರಿ 1 ನಲ್ಲಿ 160, 2Aಗೆ 158, 2Bಗೆ 158, 3Aಗೆ 162, 3Bಗೆ 162. ನಂತರ PWD ನಲ್ಲಿ ನೋಡೋದಾದ್ರೆ GM ಅಲ್ಲಿ 148, SC ನಲ್ಲಿ 138, ST ನಲ್ಲಿ 136, ಕೆಟಗರಿ 1 ನಲ್ಲಿ 144, 2Aಗೆ 136, 2Bಗೆ 134, 3Aಗೆ 144 ಹಾಗೂ 3Bಗೆ 146. ಹಾಗೆ ಟ್ರಾನ್ಸ್ಜೆಂಡರ್ಗೆ ನೋಡೋದಾದ್ರೆ ಟೋಟಲ್ GM ಅಲ್ಲಿ 132ಕ್ಕೆ ನಿಂತಿದೆ. ಓಕೆ ಸ್ನೇಹಿತರೆ, ಈ 2 ವರ್ಷಗಳ ಒಂದು ಕಟ್ಟಾಪ್ ಅಂಕಗಳನ್ನು ನೋಡಿದ ಮೇಲೆ ನಮಗೆ ಈಗ 2025ರ ಒಂದು ಕಟ್ಟಾಪ್ ಸೇಫ್ ಆಗಿರ್ತಕ್ಕಂಥ ಸ್ಕೋರ್ ಅಂದ್ರೆ 170 ನಾವು ಟಾರ್ಗೆಟ್ ಆಗಿ ಇಟ್ಕೊಂಡು ಸ್ಟಡಿ ಮಾಡಬೇಕಾಗುತ್ತೆ.
ಓಕೆ ಸ್ನೇಹಿತರೆ, ನಮಗಿಲ್ಲಿ ಪಾಸಾಗಲು ಎಷ್ಟು ಅಂಕಗಳು ಬೇಕು ಅಂತಕ್ಕಂಥ ಪ್ರಶ್ನೆಯನ್ನು ನಾವು ನೋಡೋದಾದ್ರೆ, ಸೊ ನಮಗಿಲ್ಲಿ ಪತ್ರಿಕೆ 1 ಅಂತಕ್ಕಂಥದ್ರಲ್ಲಿ 50 ಪ್ರಶ್ನೆಗಳಿರ್ತದೆ. ಸೊ ಇದರಲ್ಲಿ ನಾವು ಕನಿಷ್ಠ ಒಂದು ಅರ್ಧದಷ್ಟಂತ ಅಂದ್ಕೊಳ್ಳೋಣ. ಸೊ ಇದು ಅಂದಾಜಿನ ಪ್ರಕಾರ ಒಂದು ಜನರಲ್ ಆಗಿ ನಾವು ನೋಡೋದಾದ್ರೆ, ಸೊ 50 ಪ್ರಶ್ನೆಗಳಿಗೆ ಒಂದು 25 ಪ್ರಶ್ನೆಗೆ ನೀವು ಆನ್ಸರ್ ಮಾಡಿದ್ರ ಅಂತ ಅನ್ಕೊಳ್ಳಿ. ಆಗ 25 × 2, ಸೊ ಒಟ್ಟು 50 ಅಂಕಗಳು ನಿಮಗೆ ಸಿಗ್ತದಂತ ಅನ್ಕೊಳ್ಳೋಣ. ನೆಕ್ಸ್ಟ್, ಸೊ ಪತ್ರಿಕೆ 2 ಅಂತಕ್ಕಂಥದ್ದು ನಿಮ್ಮದೇ ವಿಷಯದಲ್ಲಿ ಮಾಸ್ಟರ್ ಮಾಡಿರೋದ್ರಿಂದ ಸೊ ಇಲ್ಲಿ ನಿಮಗೆ ಅಂಕಗಳನ್ನು ಗಳಿಸೋದು ತುಂಬಾ ಸುಲಭ. ಇಲ್ಲಿ 100 ಪ್ರಶ್ನೆಗಳಿಗೆ ಸೊ ಕನಿಷ್ಠ ಇಲ್ಲಿ ಕೂಡ ಒಂದು 60ಕ್ಕೆ ಪರ್ಫೆಕ್ಟ್ ಆನ್ಸರ್ ಮಾಡಿದಿರ ಅಂತ ಅನ್ಕೊಂಡ್ರೆ, ಸೊ ಇಲ್ಲಿ ಒಂದು 120 ಅಂಕಗಳು ನಿಮಗೆ ಸಿಗುತ್ತೆ. ಸೊ ಒಟ್ಟಾರೆಯಾಗಿ 170 ಅಂಕಗಳಾಯ್ತು. ಸೊ ಇಲ್ಲಿ ನಾವು 2023 ಮತ್ತು 2024ರ ಒಂದು ಕಟ್ಟಪ್ಪನ ನೋಡ್ತಾ ಹೋಗೋದಾದ್ರೆ, ಸೊ ಒಂದು 160ರಿಂದ 170 ಅಂತಕ್ಕಂಥದ್ದು GM ಅಲ್ಲಿ ಸೊ ಇರ್ತಕ್ಕಂಥ ಒಂದು ಗರಿಷ್ಠ ಸಂಖ್ಯೆ. ಸೊ ಇಲ್ಲಿ ಕೆಟಗರಿಗೆ ಬರ್ತಾ ಹೋದ್ರೆ ಇನ್ನೂ ಸ್ವಲ್ಪ ಕಡಿಮೆನೇ ಆಗ್ತದೆ ನಿಮಗೆಲ್ಲ. ನಾವು ಇನ್ ಜನರಲ್ ಆಗಿ ನಾವು ಆದಷ್ಟು GMಗೆ ಪ್ರಯತ್ನ ಮಾಡೋದಾದ್ರೆ, ಸೊ ಇಷ್ಟು ಅಂಕಗಳು ಅಂದ್ರೆ 160ರಿಂದ 170 ಅಂಕಗಳನ್ನು ನಾವು ಟಾರ್ಗೆಟ್ ಅನ್ನು ಇಟ್ಕೊಂಡ್ರೆ ಸೊ ಸುಲಭವಾಗಿ ನಾವು KSET ಅಂತಕ್ಕಂಥದ್ದನ್ನ ಕ್ಲಿಯರ್ ಮಾಡಬಹುದು. ಸೊ ಇದೇನು ಅಸಾಧ್ಯವಾದದ್ದಲ್ಲ. ಓಕೆ ಸ್ನೇಹಿತರೆ, ಪಾಸ್ ಆಗೋದಕ್ಕೆ ನಮಗೆ ಎಷ್ಟು ಅಂಕಗಳು ಬೇಕು ಅಂತಕ್ಕಂಥ ಒಂದು ಅಂದಾಜಿನ ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಈಗ ನೆಕ್ಸ್ಟ್ ಈಗ ಹಳೆ ಪ್ರಶ್ನೆ ಪತ್ರಿಕೆಗಳ ಒಂದು ಕಲೆಕ್ಟ್ ಅನ್ನು ನಾವು ಮಾಡ್ಕೋಬೇಕಾಗುತ್ತೆ. ಅಂದ್ರೆ 2024ರಲ್ಲಿ ಅದಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಯಾವ ತರ ಪ್ರಶ್ನೆಗಳನ್ನ ಕೇಳಲಾಗುತ್ತದೆ ಅಂತ ಸ್ವಲ್ಪ ತಿಳ್ಕೊಬೇಕಪ್ಪ ಅಂತಂದ್ರೆ, ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಅವುಗಳಲ್ಲಿ ಪ್ರಶ್ನೆಗಳ ಒಂದು ಸ್ವರೂಪ ಅಥವಾ ಮಾದರಿ ಯಾವ ತರ ಇರುತ್ತಂತ ನೋಡ್ಕೋಬೇಕು. ಹಾಗೇನೆ ಸೊ ಯಾವ್ಯಾವ ಭಾಗದಲ್ಲಿ ಪ್ರಶ್ನೆಗಳು ಕೇಳಲಾಗಿದೆ ಇದರ ಸ್ವಲ್ಪ ಮಾಹಿತಿ ಕೂಡ ನಮ್ಗೆ ಅದರಲ್ಲಿ ಸಿಗುತ್ತೆ. ಸೊ ಈಗ ಪ್ರಾಚೀನ ಭಾರತ, ಮಧ್ಯಕಾಲೀನ ಭಾರತ, ಆಧುನಿಕ ಭಾರತ, ಸೊ ಈ ರೀತಿ ಇರ್ತಕ್ಕಂಥ ಒಂದು ವಿಭಾಗದಲ್ಲಿ ಸೊ ಯಾವ್ಯಾವ ವಿಭಾಗಗಳಲ್ಲಿ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಸೊ ಯಾವ ತರ ಪ್ರಶ್ನೆಗಳು ಬರ್ತಾ ಇದಾವೆ ಅನ್ನೋದನ್ನ ನಮ್ಗೆ ಒಂದು ಐಡಿಯಾ ಬೇಕಪ್ಪ ಅಂತಂದ್ರೆ, ಸೊ ಹಳೆ ಪ್ರಶ್ನೆ ಪತ್ರಿಕೆಗಳ ಒಂದು ಕಲೆಕ್ಟ್ ಅನ್ನ ನಾವು ಮೊದಲು ಮಾಡ್ಕೋಬೇಕು. ಓಕೆ ಸ್ನೇಹಿತರೆ, ಇಲ್ಲಿ ಪ್ರಶ್ನೆಗಳ ಮಾದರಿಯನ್ನ ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ ನೋಡೋದಾದ್ರೆ, ಮೊದಲಿಗೆ ಒಂದು ಆಯ್ಕೆ ಪ್ರಶ್ನೆಗಳು. ಅಂದ್ರೆ ಈ ರೀತಿಯ ಪ್ರಶ್ನೆಗಳಲ್ಲಿ ತುಂಬಾ ಸರಳವಾಗಿದ್ದು ನಮಗೆ ನೋಡಿದ ತಕ್ಷಣ ಮೇಲ್ನೋಟಕ್ಕೆ ಗೊತ್ತಾಗ್ಬಿಡುತ್ತಿದ್ದು ತುಂಬಾ ಸರಳವಾಗಿದ್ದು, ಸೊ ಒಂದು ವಾಕ್ಯ, ಒಂದು ಪದ ಅಥವಾ ಒಂದು ಹೆಸರು ಅಥವಾ ವರ್ಷ, ಸೊ ಈ ರೀತಿ ಅಂದ್ರೆ ಯಾವಾಗ, ಯಾರು, ಎಲ್ಲಿ, ಸೊ ಇಂಥ ಒಂದು ಪ್ರಶ್ನೆಗಳ ಒಂದು ಮಾದರಿಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಇದನ್ನು ನಾವು ಒಂದು ಆಯ್ಕೆ ಪ್ರಶ್ನೆಗಳಂತ ಸೊ ನಾವು ವಿಭಾಗ ಮಾಡ್ಕೋಬಹುದು. ಹಾಗೇನೆ ಎರಡು ಅಥವಾ ಮೂರು ಆಯ್ಕೆ ಪ್ರಶ್ನೆಗಳಂತಾನು ಕೇಳ್ತಾ ಹೋಗ್ತಾರೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಪ್ರಶ್ನೆಗೆ ಕೆಳಗಡೆ ಇರ್ತಕ್ಕಂಥ ಆಯ್ಕೆಗಳಲ್ಲಿ ಎರಡು ಆಗಿರ್ಬೋದು ಅಥವಾ ಮೂರು ಆಗಿರ್ಬೋದು. ಹಾಗಾದ್ರೆ ಈ ನಾಲ್ಕರಲ್ಲಿ ಯಾವ್ದಾದ್ರು ಎರಡನ್ನ ಅಥವಾ ಮೂರನ್ನ ನಾವು ಆಯ್ಕೆ ಮಾಡಿ ಬರೀತಕ್ಕಂತ ಒಂದು ಪ್ರಶ್ನೆಗಳಾಗಿರ್ತದೆ.
ಹಾಗೇನೆ ಪಟ್ಟಿ 1 ಮತ್ತು ಪಟ್ಟಿ 2 ಅಥವಾ ಹೊಂದಿಸಿ ಬರೆಯಿರಿ, ಈ ರೀತಿಯ ಕೆಲವು ಪ್ರಶ್ನೆಗಳನ್ನು ಸಹ ನಾವು ನೋಡ್ತಾ ಹೋಗ್ತೀವಿ. ಸೊ ಇದರಲ್ಲಿ ಏನಪ್ಪಾ ಅಂತಂದ್ರೆ, ಸೊ ಒಂದು ಪಟ್ಟಿಯಲ್ಲಿ ಒಂದಷ್ಟು ಪ್ರಶ್ನೆಗಳು ಮತ್ತು ಪಟ್ಟಿ 2ರಲ್ಲಿ ಅದಕ್ಕೆ ಸಂಬಂಧಿಸಿದಂತ ಒಂದು ಮಾಹಿತಿ ಆಗಿರ್ಬೋದು ಅಥವಾ ಅದಕ್ಕೆ ಹೊಂದಾಣಿಕೆ ಆಗ್ತಕ್ಕಂಥ ಒಂದು ಪದಗಳಾಗಿರ್ಬೋದು, ಸ್ಥಳಗಳು ಅಥವಾ ರಾಜರ ಹೆಸರುಗಳು ಅಥವಾ ಶಾಸನಗಳು ಅಥವಾ ವರ್ಷಗಳು. ಸೊ ಯಾವ್ದಾದ್ರು ಒಂದು ರೀತಿಯಲ್ಲಿ ಅವರು ಪ್ರಶ್ನೆಗಳನ್ನ ನಮಗೆ ಕೇಳ್ತಾ ಹೋಗ್ಬೋದು. ಸೊ ಇಲ್ಲಿ ಪಟ್ಟಿ 1 ಮತ್ತು ಪಟ್ಟಿ 2ಕ್ಕೆ ನಾವು ಹೊಂದಿಸಿ ಬರೀತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಹಾಗೇನೆ ಕೆಲವೊಂದು ಸಾರಿ ಹೊಂದಿಸಿ ಬರೆಯೋದು ಕೂಡ ಕೇಳ್ತಕ್ಕಂಥದ್ದಾಗಿರ್ತದೆ. ಇವುಗಳಿಗೆ ಈಗ ಸಪೋಸ್ ಎಗೆ 1 2 ಈ ರೀತಿಯಾಗಿ ಕೊಟ್ಬಿಟ್ಟು ಕೆಳಗಡೆ ಇರ್ತಕ್ಕಂಥ ಆಯ್ಕೆಗಳಲ್ಲಿ ಅದನ್ನ ಸರಿಯಾದ ಉತ್ತರವನ್ನ ಗುರುತಿಸೋದಕ್ಕೆ ಹೇಳ್ತಾ ಹೋಗ್ತಾರೆ. ಸೊ ಈ ರೀತಿಯ ಪ್ರಶ್ನೆಗಳನ್ನು ಸಹ ನಾವು ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡ್ತಾ ಹೋಗ್ಬೋದು. ಹಾಗೇನೆ ಹಾಗೂ ಕಾಲಾನುಕ್ರಮದ ಪ್ರಶ್ನೆಗಳಲ್ಲೂ ಸಹ ಸರಳವಾಗಿದ್ದು, ಸೊ ಇವುಗಳಲ್ಲಿ ಸಹ ಕೆಲವೊಂದು ಶಾಸನಗಳಾಗಿರ್ಬೋದು ಅಥವಾ ಯುದ್ಧಗಳು, ಒಪ್ಪಂದಗಳು ಅಥವಾ ರಾಜರ ಮನೆತನಗಳು, ಅವುಗಳ ವಂಶ, ಕಾಲಘಟ್ಟ, ಸೊ ಈ ಎಲ್ಲ ಅಂಶಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಇದು ಸಹ ತುಂಬಾ ಸರಳವಾಗಿ ನಾವು ಅಂಕಗಳನ್ನ ಪಡಿತಕ್ಕಂತ ಒಂದು ಪ್ರಶ್ನೆಗಳ ವಿಭಾಗವಾಗಿದೆ. ಓಕೆ ಸ್ನೇಹಿತರೆ, ಇಲ್ಲಿ ಐದನೇ ಮಾದರಿಯ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ಹೇಳಿಕೆಗಳಾಗಿರ್ಬೋದು ಅಥವಾ ಪ್ರತಿಪಾದನೆ, ಸಮರ್ಥನೆ ರೀತಿಯ ಪ್ರಶ್ನೆಗಳನ್ನ ಇಲ್ಲಿ ಕೇಳಲಾಗಿರ್ತದೆ. ಇದು ಸಹ ತುಂಬಾ ಸರಳವಾಗಿರ್ತದೆ, ಆದ್ರೆ ಸ್ವಲ್ಪ ಯೋಚನೆಯನ್ನ ಮಾಡಿಬಿಟ್ಟು ನಾವು ಉತ್ತರವನ್ನು ನೀಡಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ 1ರಿಂದ 4ರವರೆಗಿನ ಪ್ರಶ್ನೆಗಳು ಯಾವ ರೀತಿ ಇರ್ತದಪ್ಪ ಅಂದ್ರೆ, ಸೊ ಇದು ಒಂದು ಆಯ್ಕೆ ಅಂತಂದ್ರೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇಲ್ಲಿ ಯಾರು, ಯಾಕೆ, ಏನು ಅಂತಕ್ಕಂಥ ಪ್ರಶ್ನೆಗಳನ್ನ ಕೇಳಲಾಗಿರ್ತದೆ. ಅದೇ ರೀತಿ ಎರಡು ಆಯ್ಕೆಗಳಲ್ಲೂ ಸಹ ನಾವು ಸುಲಭವಾಗಿ ಅಂಕಗಳನ್ನು ಪಡಿಬಹುದು. ಇನ್ನು ಪಟ್ಟಿ 1, ಪಟ್ಟಿ 2ರಲ್ಲಂತೂ ಯಾವ್ದಾದ್ರು 2 ಅಥವಾ 3ಕ್ಕೆ ನಮಗೆ ಗೊತ್ತಾದ್ರೆ ಸಾಕು, ಉಳಿದದ್ದನ್ನ ನಾವು ನೋಡ್ಬಿಟ್ಟು ಸುಲಭವಾಗಿ ಆಯ್ಕೆ ಮಾಡ್ತಕ್ಕಂಥ ಒಂದು ಅವಕಾಶ ಇರುತ್ತದೆ. ಹಾಗೆಯೇ ಕಾಲಾನುಕ್ರಮದಲ್ಲಿ ಸಹ ಸರಳವಾಗಿ ನಾವು ಅಂಕಗಳನ್ನು ಪಡಿಬಹುದು. ಈ ಹೇಳಿಕೆಗಳಲ್ಲೂ ಸಹ ಸ್ವಲ್ಪ ನಾವು ಪ್ರಯತ್ನ ಮಾಡಿದ್ರೆ ಸೊ ಇಲ್ಲಿ ಸಹ ಅಂಕಗಳನ್ನು ಸುಲಭವಾಗಿ ನಾವು ಪಡಿತಕ್ಕಂಥದ್ದು. ಇದಿಷ್ಟು ಒಟ್ಟು 1ರಿಂದ 5 ಮಾದರಿ ರೀತಿಯ ಪ್ರಶ್ನೆಗಳನ್ನ ಕೇಳೋದ್ರಿಂದ ಇಲ್ಲಿ ನಾವೇನಪ್ಪ ಅಂತಂದ್ರೆ ಅಂಕಗಳನ್ನ ಹೆಚ್ಚು ಪಡೆಯೋದಕ್ಕೆ ಅವಕಾಶ ಇದೆ. ಸೊ ಈ ರೀತಿಯ ಒಟ್ಟು ಇತಿಹಾಸ ವಿಷಯದಲ್ಲಿ ನಾವು 100 ಪ್ರಶ್ನೆಗಳನ್ನ ಸಾಧ್ಯವಾದಷ್ಟು ಹೆಚ್ಚು ಉತ್ತರವನ್ನ ನೀಡ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡಬೇಕಾಗುತ್ತೆ. ಯಾಕಂದ್ರೆ ಇದು ನಮಗೆ ಸ್ಕೋರನ್ನ ಮಾಡ್ಕೊಳ್ತಕ್ಕಂಥ ಒಂದು ಭಾಗವಾಗಿದ್ದು, ಸೊ ಪತ್ರಿಕೆ ಒಂದರ ಜೊತೆಗೆ ಈ ಅಂಕಗಳು ಸೇರಿದರೆ ನಮಗೆ ಮ್ಯಾಕ್ಸಿಮಮ್ ಅಂಕಗಳು ಬಂದ್ಬಿಟ್ಟು ಸೊ KSET clear ಮಾಡ್ತಕ್ಕಂಥ ಒಂದು ಎಲ್ಲ ಅವಕಾಶಗಳು ಇರುತ್ತೆ. ಓಕೆ ಸ್ನೇಹಿತರೆ, ಇಲ್ಲಿ ಯಾವ ಯಾವ ಅಂಶಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ ಅಂತ ನೋಡೋದಾದ್ರೆ, ಮೊದಲಿಗೆ ಇಲ್ಲಿ ರಾಜಮನೆತನಗಳು. ಸೊ ಇದರಲ್ಲಿ ಈ ರಾಜಮನೆತನಗಳ ಒಂದು ಕಾಲಾವಧಿ ಆಗಿರ್ಬೋದು, ಪಂಗಡಗಳು ಮತ್ತು ಅವರ ಸಂತತಿಯನ್ನ ಕೇಳುವಂತ ಸಾಧ್ಯತೆ ಇದೆ.
ಹಾಗೆಯೇ ಮೊದಲ ಅರಸ, ಕೊನೆಯ ಅರಸ ಮತ್ತು ಪ್ರಸಿದ್ಧ ಅರಸ ಮತ್ತು ಅವರ ಬಿರುದುಗಳನ್ನು ಸಹ ಇಲ್ಲಿ ಕೇಳಲಾಗ್ತದೆ. ಹಾಗೆ ರಾಜಧಾನಿಗಳು, ರಾಜ ಲಾಂಛನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಸಹ ಕೇಳಲಾಗ್ತದೆ. ಹಾಗೆ ಪ್ರಸಿದ್ಧ ವ್ಯಕ್ತಿಗಳು ಮತ್ತು ಸ್ಥಳಗಳ ಬಗ್ಗೆ. ಇಲ್ಲಿ ಮುಖ್ಯವಾಗಿ ಯುದ್ಧಗಳನ್ನು ನಾವು ನೋಡಿಕೊಳ್ಳಬೇಕಾಗ್ತದೆ. ಯುದ್ಧಗಳು ಪ್ರತಿ ಪರೀಕ್ಷೆಗಳಲ್ಲಿ ಸಹ ಕೇಳಲಾಗ್ತದೆ. ಅದಕ್ಕೆ ಸಂಬಂಧಿಸಿದಂಥ ಒಂದು ಒಪ್ಪಂದಗಳಾಗಿರ್ಬೋದು, ಆ ಒಪ್ಪಂದಗಳು ನಡೆದಂಥ ವರ್ಷ ಆಗಿರ್ಬೋದು. ಸೊ ಇವೆಲ್ಲವನ್ನು ನಾವು ಓದ್ಕೋಬೇಕು. ಹಾಗೆ ಮತ್ತೊಂದು ಮುಖ್ಯವಾದ ಅಂಶ ಅಂತಂದ್ರೆ ಶಾಸನಗಳು. ಇಲ್ಲಿ ಶಾಸನಗಳ ಒಂದು ಕಾಲ ಆಗಿರ್ಬೋದು, ದೊರೆತ ಸ್ಥಳ ಆಗಿರ್ಬೋದು ಮತ್ತು ಈ ಶಾಸನಗಳ ಕರ್ತೃ ಮತ್ತು ಅದರಲ್ಲಿ ಬಳಸಿದಂಥ ಲಿಪಿ ಅಥವಾ ಭಾಷೆ, ಇವೆಲ್ಲದರ ಮೇಲೆ ಕೂಡ ಪ್ರಶ್ನೆಗಳಾಗುವ ಸಾಧ್ಯತೆ ಇದೆ. ಹಾಗೆ ಅದರಲ್ಲಿರ್ತಕ್ಕಂಥ ಮುಖ್ಯ ಅಂಶಗಳು ಮತ್ತು ಯಾವ ವಿಧದ ಒಂದು ಶಾಸನ ಆಗಿದೆ ಮತ್ತು ಅದರ ಸಾರಾಂಶವೇನು, ಈ ರೀತಿಯಾಗಿ ನಾವು ನೋಡ್ಕೊಳ್ತಾ ಹೋಗ್ಬೇಕು. ಹಾಗೆಯೇ ಪ್ರಸಿದ್ಧ ಸ್ಥಳಗಳು, ಉತ್ಖನನ ನೆಲೆಗಳು ಮತ್ತು ಅರಮನೆಗಳು, ಪ್ರಸಿದ್ಧ ಕಟ್ಟಡ, ಕೋಟೆ, ಸ್ಮಾರಕಗಳು, ಸಮಾಧಿಗಳು, ಸೊ ಈ ಅಂಶಗಳ ಮೇಲೆ ಸಹ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಹಾಗೆಯೇ ವೇದಗಳ ಕಾಲದ ಮತ್ತು ಸಂಗಮ್ ಸಾಹಿತ್ಯದ ಕೆಲವು ಪದಗಳಾಗಿರ್ಬೋದು, ಸೊ ಅವುಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಮುಂದುವರಿದು ಆಡಳಿತ, ಸೊ ಅಧಿಕಾರಿ ವರ್ಗಗಳು, ಕಂದಾಯ, ಆರ್ಥಿಕ, ಕೃಷಿ, ನೀರಾವರಿ, ಕೆರೆ, ಕಾಲುವೆ ಮತ್ತು ಸಾಮಾಜಿಕ ವ್ಯವಸ್ಥೆ ಆಗಿರ್ಬೋದು. ಹಾಗೆ ಧರ್ಮ, ಆಚರಣೆ ಮತ್ತು ಅವರ ನಂಬಿಕೆಗಳು, ದೇವರು, ದೇವಾಲಯಗಳು, ಇವುಗಳ ಮೇಲೆ ಸಹ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಹಾಗೆ ಮುಖ್ಯವಾಗಿ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಕೂಡ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇದೆ. ನಂತರ ಸಾಹಿತ್ಯ, ಶೈಕ್ಷಣಿಕ ವ್ಯವಸ್ಥೆ, ಸೊ ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಸೊ ಇವೆಲ್ಲವೂ ಕೂಡ ಪ್ರಾಚೀನ, ಮಧ್ಯಕಾಲೀನ ಮತ್ತು ಆಧುನಿಕ ಇತಿಹಾಸದಲ್ಲಿ ಸಂಬಂಧಿಸಿದಂತೆ, ಇದರ ಜೊತೆಗೆ ಕರ್ನಾಟಕದ ಇತಿಹಾಸಕ್ಕೂ ಕೂಡ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಆಧುನಿಕ ಇತಿಹಾಸದಲ್ಲಿ ನೋಡೋದಾದರೆ ಪ್ರಮುಖ ಘಟನೆಗಳಾಗಿರ್ಬೋದು, ಒಪ್ಪಂದಗಳು ಮತ್ತು ಸಂಘಟನೆ, ಪ್ರಮುಖ ದಂಗೆಗಳು, ಬ್ರಿಟಿಷ್ ಆಡಳಿತ ಒಂದು ವ್ಯವಸ್ಥೆ ಆಗಿರ್ಬೋದು, ಅವರು ಜಾರಿಗೆ ತಂದಂಥ ಪದ್ಧತಿಗಳು ಮತ್ತು ನಿಯಮಗಳು, ಕಾನೂನುಗಳು, ಸೊ ಇವೆಲ್ಲವನ್ನು ನಾವು ನೋಡ್ಕೊಳ್ತಾ ಹೋಗ್ಬೇಕು. ಹಾಗೆ ಪ್ರಮುಖ ಬ್ರಿಟಿಷ್ ಆಡಳಿತ ಅಧಿಕಾರಿಗಳಾಗಿರ್ಬೋದು, ಸೊ ಅವರ ಒಂದು ಸುಧಾರಣೆಗಳು, ಆಡಳಿತಕ್ಕೆ ಸಂಬಂಧಿಸಿದಂಥ ಒಂದು ಕಾಯ್ದೆಗಳು. ಓಕೆ ಸ್ನೇಹಿತರೆ, ಇಷ್ಟೆಲ್ಲ ಅಂಶಗಳ ಮೇಲೆ ಸೊ ನಿಮಗೆ ಲಭ್ಯ ಇರತಕ್ಕಂಥ ಯಾವುದಾದ್ರೂ ಒಂದು ಅಥವಾ ಎರಡು ಒಳ್ಳೆಯ ಪುಸ್ತಕಗಳ ಒಂದು ಆಧಾರ ಪುಸ್ತಕಗಳನ್ನು ತೆಗೆದುಕೊಂಡು ನೀವು ಈ ಅಂಶಗಳನ್ನು ಅದರಲ್ಲಿ ಹುಡುಕ್ತಾ ಸೊ ಅವುಗಳನ್ನು ಪಟ್ಟಿ ಮಾಡ್ಕೊಳ್ತಾ ನಿಮ್ಮದೇ ಆದಂಥ ಒಂದು ನೋಟ್ಸನ್ನು ರೆಡಿ ಮಾಡಿಕೊಂಡು ಓದ್ತಾ ಹೋಗೋದು ತುಂಬ ಒಳ್ಳೆಯದಂತ ನನ್ನ ಅಭಿಪ್ರಾಯ.
ಓಕೆ ಸ್ನೇಹಿತರೆ, ಇದಿಷ್ಟು ನನ್ನ ಸ್ಟಡಿ ಪ್ಲಾನ್ ಆಗಿದ್ದು ಮತ್ತು ನಾನು ಯಾವ ರೀತಿ ಕೆಸೆಟ್ ಪರೀಕ್ಷೆಯನ್ನು ಕ್ಲಿಯರ್ ಮಾಡಿದೆ ಎನ್ನುವಂಥ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವಂಥ ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇನೆ. ಓಕೆ ಸ್ನೇಹಿತರೆ, ಈಗ ನಿಮಗೆ ಅನುಕೂಲ ಆಗ್ತಕ್ಕಂಥ ಯಾವುದಾದರೂ ಒಳ್ಳೆಯ ಎರಡು ಆಥರ್ ಪುಸ್ತಕಗಳನ್ನು ತೆಗೆದುಕೊಂಡು ನಿಮ್ಮದೇ ರೀತಿಯಲ್ಲಿ ಪಾಯಿಂಟ್ಸ್ ನೋಟ್ಸ್ಗಳನ್ನು ಮಾಡಿಕೊಂಡು ಓದ್ತಾ ಹೋಗಿ, ಖಂಡಿತವಾಗಿಯೂ ಸಕ್ಸಸ್ ಆಗ್ತೀರಾ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.